ಅಬ್ದುಲ್ ಕಲಾಂ ಈ ದೇಶದ ರಾಷ್ಟ್ರಪತಿ ಆಗಬಹುದು,
ನಿಸಾರ್ ಅಹಮದ್.
NissarAhmed ಉದ್ಘಾಟನೆ ಮಾಡ್ಬೋದು. ಒಬ್ಬ ಹೆಣ್ಣು ಮಗಳು ಈ ದೇಶದ 140 ಕೋಟಿ, ಅದರಲ್ಲಿ ಒಂದು 90 ಕೋಟಿ ರೂಪಾಯಿ, 90 ಕೋಟಿ ಮಹಿಳೆಯರಿದ್ದಾರೆ ಅಂತ ಹೇಳ್ತಾರೆ. ಅವರ ಪ್ರತಿನಿಧಿಯಾಗಿ ಒಬ್ಬ ಮಹಿಳೆ ಹೋಗೋದನ್ನು, ಮಹಿಳೆಯ ಹಕ್ಕುಗಳಿಗೆ ಹೋರಾಟ ಮಾಡೋರನ್ನು, ಮಸೀದಿಗಳಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಶಿಕ್ಷಣ ಸಿಗಬೇಕು ಅಂತ ಹೋರಾಟ ಮಾಡಿದವ್ರನ್ನ ವಿರೋಧ ಮಾಡ್ತಾರೆ ಅಂದರೆ ಸಮಸ್ತ ಮಹಿಳೆಯರಿಗೆ ಅಪಮಾನ ಮಾಡ್ದಂಗೆ ಈ BJPಯವರು. ಅವ್ರಿಗೆ ಅದೇ ಅವ್ರ ಇಶ್ಯೂ ದೇವಸ್ಥಾನ, ಮುಸ್ಲಿಮು, ಪಾಕಿಸ್ತಾನ, ಅಮೇರಿಕಾದವ್ರು ಹೊಡಿತಾರಲ್ರಿ, ಉಗಿಯಕ್ಕೆ ಕೇಳ್ರಿ ಮೋದಿ ಅವ್ರಿಗೆ. 50% tax, I Trump what are you doing ಅಂತ ಕೇಳಲಿ. ಸೈಲೆಂಟ್. ತಾಪ ಯಾರೋ ಸಣ್ಣ ಪುಟ್ಟದವ್ರ ಮೇಲೆ ಗೋಲಿ ಹೊಡಿಯೋದು, ಟಿಂಗ್ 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 ಟಿಂಗ್. ಕೇಳಲಿ, ಡಾಲರ್ಸ್ 88 ರೂಪಾಯಿ ಆಗಿದೆ ಅದನ್ನು ಕೇಳಲಿ. ಏನಪ್ಪ 50% ಟ್ಯಾಕ್ಸ್ ಆಗ್ತಾಯಿದೆಯಲ್ಲ ಅಂತ ಅದನ್ನು ಕೇಳಲಿ. ಬಿಟ್ಟು ಇದು ಆದರೆ ಈ ದೇಶದ ಮಹಿಳೆಯರು, ಅಮ್ಮ ಈ ದೇಶದ ಮಣ್ಣಲ್ಲಿ ಹುಟ್ಟಿರೋದು, ದೇಶದ ಪ್ರತಿಷ್ಠಿತ ಪ್ರಶಸ್ತಿನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನು ಒಂದು ಹಂತಕ್ಕೆ ತೊಗೊಂಡೋದವರು. ಇವೆಲ್ಲ ಚೀಪ್ ಜನ, ದೇವರು ಒಪ್ಪಲ್ಲ, ಆ ಚಾಮುಂಡೇಶ್ವರಿನೇ ಒಪ್ಪಲ್ಲ ಈ BJPಯವರು ಮಾಡ್ತಾ ಇರೋದಕ್ಕೆ.
ಅಲ್ಲ, ಅವ್ರ ವಾದ ಸರ್, ಅವರು.